ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ವಿವಾಹಿತ ಮಹಿಳೆಯರು ಮಂಗಳಕರ ಅಥವಾ ಶುಭ ಕಾರ್ಯದಲ್ಲಿ ಕೆಲವೊಂದು ಬಣ್ಣದ ಬಟ್ಟೆಯನ್ನು ಧರಿಸಬಾರದು ಎಂದು ಉಲ್ಲೇಖಿಸಲಾಗಿದೆ. ವಿವಾಹಿತ ಮಹಿಳೆಯರು ಶುಭ ಅಥವಾ ಮಂಗಳಕರ ಕಾರ್ಯದಲ್ಲಿ ಈ ಬಣ್ಣದ ಬಟ್ಟೆಯನ್ನು ಧರಿಸುವುದು ನಿಷಿದ್ಧ. ಯಾಕೆ ಗೊತ್ತಾ? ಬಣ್ಣಗಳು ಕೇವಲ ಕಣ್ಣಿಗೆ ಹಿತವನ್ನು ನೀಡುವುದು ಮಾತ್ರವಲ್ಲ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಹತ್ವವನ್ನು ಕೂಡ ಹೊಂದಿದೆ. ಬಣ್ಣಗಳಿಗೆ ನಮ್ಮ ಜೀವನದ ಮೇಲೆ ಗುಣಾತ್ಮಕ ಆಗಿರಬಹುದು, ನಕಾರಾತ್ಮಕ ಆಗಿರಬಹುದು ಪ್ರಭಾವ ಬೀರುವ ಶಕ್ತಿಯಿದೆ. ಪ್ರತಿಯೊಂದು ಬಣ್ಣವೂ ಅದರದ್ದೇ ಆದ ಮಹತ್ವವನ್ನು ಮತ್ತು ಅರ್ಥವನ್ನು ಹೊಂದಿದೆ. ಗ್ರಹಗಳೊಂದಿಗೆ, ಹಿಂದೂ ಆಚಾರ ವಿಚಾರಗಳೊಂದಿಗೆ, ಜನರ ಭಾವನೆಯೊಂದಿಗೆ ಸಂಬಂಧವನ್ನು ಹೊಂದಿರುತ್ತದೆ. ಅದರಲ್ಲೂ ವಿವಾಹಿತ ಮಹಿಳೆಯರ ಜೀವನದಲ್ಲಿ ಬಣ್ಣಗಳು ವಿಶೇಷವಾಗಿರುತ್ತದೆ. ವಿವಾಹಿತ ಮಹಿಳೆಯರು ಧರಿಸುವ ಕೆಲವೊಂದು ಬಣ್ಣಗಳು ವೈವಾಹಿಕ ಜೀವನದಲ್ಲಿ ಪ್ರೀತಿಯನ್ನು, ಸಾಮರಸ್ಯವನ್ನು ವೃದ್ಧಿಸುತ್ತದೆ. ಇದು ಅವರ ಜೀವನದಲ್ಲಿನ ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ. ಇನ್ನು ಕೆಲವೊಂದು ಬಣ್ಣಗಳು ವಿವಾಹಿತ ಮಹಿಳೆಯರ ಜೀವನದಲ್ಲಿ ನಕಾರಾತ್ಮಕತೆಯನ್ನು ವೃದ್ಧಿಸುತ್ತದೆ. ಜೀವನದಲ್ಲಿ ಸಮಸ್ಯೆಗಳನ್ನು ಹೆಚ್ಚಾಗಿಸುತ್ತದೆ. ವಿವಾಹಿತ ಮಹಿಳೆಯರಿಗೆ ಯಾವ ಬಣ್ಣಗಳು ಅಶುಭ ಎನ್ನುವುದನ್ನು ತಿಳಿದುಕೊಳ್ಳೋಣ. 1. ನೀಲಿ ಬಣ್ಣ. ನೀಲಿ ಬಣ್ಣವು ಹೆಚ್ಚಾಗಿ ಗಂಭೀರತೆ, ನಿರ್ಲಿಪ್ತತೆ ಮತ್ತು ಶನಿ ದೇವನ ಪ್ರಭಾವದೊಂದಿಗೆ ಸಂಬಂಧವನ್ನು ಹೊಂದಿದ ಬಣ್ಣವಾಗಿದೆ. ಇದು ನಕಾರಾತ್ಮಕ ಛಾಯೆಯನ್ನು ಪ್ರತಿನಿಧಿಸುವ ಬಣ್ಣವಾಗಿ ಗುರುತಿಸಲಾಗಿದೆ. ಪವಿತ್ರ ಕಾರ್ಯಗಳಲ್ಲಿ, ಮಂಗಳಕರ ಸಂದರ್ಭಗಳಲ್ಲಿ ವಿವಾಹಿತ ಮಹಿಳೆಯರು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ಶುಭವಲ್ಲ. ಇದು ಆಚರಣೆಯ ಸಂಭ್ರಮವನ್ನು ಮತ್ತು ಸಡಗರವನ್ನು ಕಡಿಮೆ ಮಾಡಬಹುದು. ನೀಲಿ ಬಣ್ಣವು ಪ್ರತ್ಯೇಕತೆಯ ಸೂಚನೆಯೂ ಆಗಿದೆ. 2. ಕಪ್ಪು ಬಣ್ಣ. ಹಿಂದೂ ಧಾರ್ಮಿಕ ನಂಬಿಕೆಗಳಲ್ಲಿ ಕಪ್ಪು ಬಣ್ಣವನ್ನು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಕಾರಣಕ್ಕಾಗಿ ನಮ್ಮ ಹಿರಿಯರು ಶುಭ ಕಾರ್ಯಗಳಲ್ಲಿ ಕಪ್ಪು ಬಣ್ಣವನ್ನು ಧರಿಸಬಾರದು ಎಂದು ಹೇಳುತ್ತಿದ್ದರು. ಮುಖ್ಯವಾಗಿ ಕಪ್ಪು ಬಣ್ಣವು ಶನಿ ದೇವನೊಂದಿಗೆ ಸಂಬಂಧವನ್ನು ಹೊಂದಿರುವ ಬಣ್ಣವಾಗಿದೆ. ಶನಿಯು ನಿಧಾನಗತಿಯ ಚಲನೆಯನ್ನು ಹೊಂದಿದವನು. ಈ ಕಾರಣಕ್ಕಾಗಿ ಶುಭ ಕಾರ್ಯಗಳಲ್ಲಿ ನಾವು ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಆ ಕಾರ್ಯವು ನಿಧಾನಗತಿಯಲ್ಲಿ ಸಾಗಬಹುದು ಅಥವಾ ನಮ್ಮ ಕಾರ್ಯವು ನಿಧಾನಗತಿಯಲ್ಲಾಗಬಹುದು. ಈ ಕಪ್ಪು ಬಣ್ಣವು ದುಃಖ ಮತ್ತು ನಕಾರಾತ್ಮಕತೆಯೊಂದಿಗೆ ಸಂಬಂಧವನ್ನು ಹೊಂದಿದ ಬಣ್ಣವಾಗಿದೆ. ಪೂಜೆ, ಪುಣ್ಯ ಕಾರ್ಯ, ಮಂಗಳಕರ ಕಾರ್ಯಗಳನ್ನು ಮಾಡುವಾಗ ವಿವಾಹಿತ ಮಹಿಳೆಯರು ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬಾರದು. 3. ಬೂದು ಬಣ್ಣ. ಬಣ್ಣಗಳ ಸಾಲಿನಲ್ಲಿ ಬೂದು ಬಣ್ಣವು ಮಂದಗತಿಯ ಮತ್ತು ತಟಸ್ಥ ರೂಪವನ್ನು ಪ್ರತಿನಿಧಿಸುತ್ತದೆ. ಈ ಬಣ್ಣವು ಮಂದವಾಗಿರುವುದರಿಂದ ಅದು ಎಲ್ಲಾ ಕೆಲಸ ಕಾರ್ಯಗಳನ್ನು ಮಂದಗತಿಯನ್ನು ನಡೆಯುವಂತೆ ಮಾಡುತ್ತದೆ. ವಿವಾಹಿತ ಮಹಿಳೆಯರು ಬೂದು ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಅದು ಪತಿ ಮತ್ತು ಪತ್ನಿಯ ನಡುವಿನ ಭಾವನೆಯ ಮೇಲೆ ಕೆಟ್ಟ ಪ್ರಭಾವ ಬೀರಬಹುದು. ಈ ಬಣ್ಣ ಯಾವುದೇ ನಕಾರಾತ್ಮಕತೆಯನ್ನಾಗಲಿ ಸಕಾರಾತ್ಮಕತೆಯನ್ನಾಗಲಿ ಆಕರ್ಷಿಸುವುದಿಲ್ಲ. ಇದು ಹಬ್ಬದ ಭಾವನೆಯನ್ನು ಕಡಿಮೆ ಮಾಡುತ್ತದೆ, ಉತ್ಸಾಹವನ್ನು ಕಡಿಮೆ ಮಾಡುತ್ತದೆ. 4. ಕಂದು ಬಣ್ಣ.
ಕಂದು ಬಣ್ಣವು ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ಸ್ಫೂರ್ತಿದಾಯಕವಲ್ಲವೆಂದು ಹೇಳಲಾಗಿದೆ. ಇದು ನಮ್ಮಲ್ಲಿ ಭಾರವಾದ ಭಾವನೆಯನ್ನು ಮೂಡಿಸುತ್ತದೆ. ಕಂದು ಬಣ್ಣವು ವಿವಾಹಿತ ಮಹಿಳೆಯರಲ್ಲಿ ಭೌತಿಕ ಸುಖಗಳ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸುತ್ತದೆ. ಜೀವನ ಹೊರೆಯೆನ್ನುವ ಭಾವನೆ ಮೂಡಿಸುತ್ತದೆ. ವಿವಾಹಿತ ಮಹಿಳೆಯರು ಮಂಗಳಕರ ಅಥವಾ ಶುಭ ಕಾರ್ಯದಲ್ಲಿ ಕಂದು ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಅವರನ್ನು ನಿರುತ್ಸಾಹಿಗಳನ್ನಾಗಿ ಮಾಡುತ್ತದೆ. ಇದು ಆಧ್ಯಾತ್ಮಿಕ ಶಕ್ತಿಯನ್ನು ನಿಮ್ಮಲ್ಲಿ ಕಡಿಮೆ ಮಾಡುತ್ತದೆ. 5. ಬಿಳಿ ಬಣ್ಣ. ಬಿಳಿ ಬಣ್ಣವನ್ನು ಶಾಂತಿ ಮತ್ತು ಶುದ್ಧತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ವಿವಾಹಿತ ಮಹಿಳೆಯರು ಬಿಳಿ ಬಣ್ಣದ ಬಟ್ಟೆಯನ್ನು ಪೂಜೆ, ಪುನಸ್ಕಾರ, ಶುಭ ಹಾಗೂ ಮಂಗಳಕರ ಕಾರ್ಯಗಳಲ್ಲಿ ಧರಿಸಬಾರದು ಎಂದು ಹೇಳಲಾಗುತ್ತದೆ. ಬಿಳಿ ಬಣ್ಣ ಶಾಂತಿ, ಶುದ್ಧತೆಯನ್ನು ಪ್ರತಿನಿಧಿಸಿದರೂ ಅದು ಹಿಂದೂ ಧರ್ಮದಲ್ಲಿ ಶೋಕದೊಂದಿಗೆ ಸಂಬಂಧವನ್ನು ಹೊಂದಿದ ಬಣ್ಣವಾಗಿದೆ. ಹಿಂದೂ ಧರ್ಮದಲ್ಲಿ ಬಿಳಿ ಬಣ್ಣದ ಬಟ್ಟೆಯನ್ನು ವಿಧವೆಯರೂ ಧರಿಸುತ್ತಾರೆ. ಹಾಗಾಗಿ ಸುಮಂಗಲಿಯಾದ ಮಹಿಳೆಗೆ ಈ ಬಣ್ಣ ಸೂಕ್ತವಲ್ಲ. ಬಿಳಿ ಬಣ್ಣದ ಬದಲಾಗಿ ಕೆಂಪು, ಹಸಿರು, ಹಳದಿ, ಕಿತ್ತಳೆ, ಮೆರೂನ್ಗಳಂತಹ ಬಣ್ಣವನ್ನು ಧರಿಸಬಹುದು.